ಡೇರೆ ಹೂಗಳನ್ನು ಬೆಳೆಸಬೇಕು ಅಂತ ಎಲ್ರಿಗೂ ತುಂಬಾ ಆಸೆ ಇರುತ್ತೆ. ಕೆಲವೊಮ್ಮೆ ಡೇರೆ ಗಡ್ಡೆಗಳು ಸಿಗಲ್ಲ. ಆಗ ಡೇರೆ ಚಿಕ್ಕ ಚಿಕ್ಕ ಸಸಿಗಳನ್ನು ಅಥವಾ ಡೇರೆ ಕಟಿಂಗನ್ನು ನೆಟ್ಕೊಂಡು ಬೆಳೆಸ್ಕೋಬೇಕಾಗತ್ತೆ. ಹಾಗೆ ಚಿಕ್ಕ ಸಸಿಗಳನ್ನು ನೆಟ್ಕೊಂಡಾಗ ಮತ್ತು ಕಟಿಂಗನ್ನು ನಾವು ಗ್ರೋ ಮಾಡಬೇಕಿದ್ರೆ ನಾವು ಹಾಕಿರುವಂಥ ಚಿಕ್ಕ ಚಿಕ್ಕ ಸಸಿಗಳು ಕಟಿಂಗ್ಗಳೆಲ್ಲ ಕೆಳಗಡೆಯಿಂದ ಕೊಳಿತಾ ಬಂದುಬಿಡುತ್ತೆ. ಆಗ ನಾವು ಯಾವ ರೀತಿ ಕ್ರಮಗಳನ್ನು ಅನುಸರಿಸಿ ಆ ಕಟಿಂಗನ್ನು ಮತ್ತೆ ಗ್ರೋ ಮಾಡ್ಕೊಳ್ಬೋದು, ಹಾಗೆ ಯಾವ ರೀತಿ ನೆಟ್ಕೊಳ್ಳೋದ್ರಿಂದ ಗಿಡಗಳೆಲ್ಲ ಕೊಳೆಯೋದನ್ನು ತಪ್ಪಿಸ್ಕೊಳ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಹಾಗೆ ಚಿಕ್ಕ ಸಸಿಗಳೆಲ್ಲ ಚಿಗುರಿದಾಗ ಕಟಿಂಗ್ ಹಾಕಿರುವಂಥದ್ದು ಅವುಗಳಿಗೆ ಯಾವ ರೀತಿ ಕೇರ್ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮಸ್ತೆ friends, welcome back to my channel. ಚಾನಲ್ನ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ಕಟಿಂಗನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ನಾನು ಅದೇ ರೀತಿ ಕಟಿಂಗನ್ನು ಹಾಕಿ ಇಟ್ಕೊಂಡಿದ್ದೀನಿ. ಹತ್ತರಿಂದ ಹನ್ನೆರಡು ದಿವಸ ಆಗಿರ್ಬೋದು. ನೋಡಿ, ಕೆಲವೊಂದು ಸಸಿಗಳು ಚಿಗುರ್ತಾ ಇದೆ. ನೋಡಿ, ತುಂಬ ಚಿಕ್ಕ ಸಸಿಗಳು ಕೂಡ ಚೆನ್ನಾಗಿಯೇ ಚಿಗುರ್ತಾ ಇದೆ. ಆದರೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಈ ರೀತಿ ಸ್ವಲ್ಪ ದೊಡ್ಡದಾಗಿರುತ್ತಲ್ಲ, ಒಳಗಡೆ ಎಲ್ಲ ಪೊಳ್ಳಾಗಿರುತ್ತೆ, ಗಟ್ಟಿಯಾಗಿರಲ್ಲ ಆ ಕಟಿಂಗು. ಅದು ಕೆಳಗಡೆಯಿಂದನೇ ಕೊಳಿತಾ ಬಂದ್ಬಿಡುತ್ತೆ. ಸ್ವಲ್ಪ ಚಿಕ್ಕದಾಗಿರೋ ಕಟಿಂಗ್ ಇದ್ರೇ ಚೆನ್ನಾಗಿ ಗ್ರೋ ಆಗುತ್ತೆ ಡೇರೆ ಸಸಿಗಳು. ನೋಡಿ, ಕೆಲವೊಂದೆಲ್ಲ ಸತ್ತೋಗಿದೆ, ಕೆಲವೊಂದು ಬುಡದಿಂದನೇ ಈ ರೀತಿ ಚಿಗುರ್ತಾ ಬರುತ್ತೆ. ಇದು ಖಂಡಿತ ಗ್ರೋ ಆಗುತ್ತೆ, ಕೆಳಗಡೆ ಬೇರು ಬಂದಿದೆ ಅಂತ ಆಗತ್ತೆ. ಅದಕ್ಕೆ ನಾವು ಮುಂದೆ ಗೊಬ್ಬರನೆಲ್ಲ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಲ್ಲ ಕಟಿಂಗ್ಗಳನ್ನು ನಾನು ಹಾಕ್ಕೊಂಡಿದ್ದೀನಿ. ತುಂಬ ದೊಡ್ಡದಾಗಿರುವಂಥ ಕಟಿಂಗನ್ನು ಹಾಕ್ಕೊಂಡ್ರೆ ಅದು ಕೆಳಗಡೆಯಿಂದನೇ ಕೊಳಿತಾ ಬಂದ್ಬಿಡುತ್ತೆ. ಕೆಲವೊಮ್ಮೆ ಒಳಗಡೆ ಪೊಳ್ಳಿರುತ್ತೆ, ಅದು ಆ ಥರದ್ದು ಗ್ರೋ ಆಗಲ್ಲ. ಉದ್ದ ಕಟಿಂಗ್ಗಳಿದ್ದಾಗ ಈ ರೀತಿ ಸ್ಟಿಕ್ಕನ್ನೆಲ್ಲ ಕೊಟ್ಬಿಟ್ಟು ನೆಟ್ಕೋಬೇಕಾಗತ್ತೆ. ಈ ರೀತಿ ಗಿಡ ಕೊಳ್ತಿರುವಾಗ ಮೇಲ್ಗಡೆ ಮಳೆ ಬಂದಾಗ ಹೆಲ್ದಿಯಾಗಿ ಅಂದರೆ ಬಾಡಲ್ಲ, ಇಲ್ಲ ಅಂತಂದರೆ ಬಾಡ್ಬಿಡುತ್ತೆ, ಗಿಡಗಳೆಲ್ಲ ಫ್ರೆಶ್ ಆಗಿರಲ್ಲ. ಆಗ ನಾವು ಚೆಕ್ ಮಾಡಬೇಕಾಗತ್ತೆ. ನೋಡಿ, ಈ ರೀತಿ ಕಟಿಂಗ್ಗಳು ಕೆಲವೊಮ್ಮೆ ಕೆಳಗಡೆಯಿಂದ ಕೊಳಿತಾ ಬಂದ್ಬಿಡುತ್ತೆ, ಮೇಲ್ಗಡೆ ಫ್ರೆಶ್ ಆಗಿರುತ್ತೆ. ಅದಕ್ಕೆ ಮೇಲ್ಗಡೆ ಮಳೆ ಬೀಳ್ತಾ ಇದ್ದಾಗಷ್ಟೇ ಫ್ರೆಶ್ ಆಗಿರುತ್ತೆ, ಬಿಸಿಲು ಬಂತು ಅಂದರೆ ಬಾಡ್ಬಿಡುತ್ತೆ. ಆಗ ನಾವು ಈ ರೀತಿ ಚೆಕ್ ಮಾಡಿಕೊಂಡು ಗಿಡಗಳನ್ನು ಬೇರೆ ಕಟಿಂಗಾಗಿ ಅದನ್ನು ಮಾರ್ಪಡಿಸ್ಕೊಳ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಕಟಿಂಗ್ ಹಾಕಿರೋದು ಕೆಲವೊಂದು ಚೆನ್ನಾಗಿ ಚಿಗುರುತ್ತೆ, ಇದು ಕೂಡ ಗ್ರೋ ಆಗುತ್ತೆ ಅಂತ ಹೇಳಲ್ಲ. ದಪ್ಪ ಕಟಿಂಗು ಗ್ರೋ ಆಗೋದು ಸ್ವಲ್ಪ ಕಷ್ಟನೇ. ಕಟಿಂಗ್ ಹಾಕ್ಕೊಳ್ಳುವಾಗ ಯಾವಾಗಲೂ ಮರಳು ಮಿಶ್ರಿತ ಮಣ್ಣಲ್ಲಿ ಹಾಕ್ಕೊಳ್ಳೋದು ಒಳ್ಳೆಯದು. ನಾನು ಅದೇ ರೀತಿ ಕಟಿಂಗನ್ನು ಹಾಕ್ಕೊಂಡಿದ್ದೀನಿ. ಆದರೂ ಕೆಲವೊಮ್ಮೆ ಕಟಿಂಗ್ಗಳು ಕೊಳೆಯೋದು ಸ್ವಾಭಾವಿಕ. ಮಳೆನೆಲ್ಲ ಇಟ್ಟಾಗ ತುಂಬ ಜಾಸ್ತಿ ಮಳೆ ಆದರೂ ಕಟಿಂಗ್ಗಳು ಕೊಳ್ತೋಗ್ಬಿಡುತ್ತೆ, ಎಳೆತಾಗಿರುತ್ತಲ್ಲ ಅದಕ್ಕೆ. ನೋಡಿ, ಮೇಲ್ಗಡೆ ಎಲ್ಲ ಕಟ್ ಮಾಡಿಬಿಡುತ್ತೆ ಕೆಲವೊಮ್ಮೆ ಹುಳುಗಳೆಲ್ಲ. ಕೆಳಗಡೆ ಕಟಿಂಗ್ ಗಟ್ಟಿಯಾಗಿಯೇ ಇದ್ದರೆ ಕೆಳಗಡೆಯಿಂದನೇ ಚಿಗುರು ಬಂದುಬಿಡುತ್ತೆ ಡೇರೆ ಗಿಡಗಳೆಲ್ಲ. ಮೇಲ್ಗಡೆ ಏನಾದರೂ ಹುಳುಗಳೇನಾದರೂ ಕಟ್ ಮಾಡಿದ್ರೂ ಅಷ್ಟೊಂದು ಸಮಸ್ಯೆ ಆಗಲ್ಲ, ಕೆಳಗಡೆ ಮಾತ್ರ ಕೊಳಿದೇ ಇರೋ ರೀತಿ ನೋಡ್ಕೋಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಆಗ ಕೊಳ್ತಿರುವಂಥ ಕಟ್ಟಿಂಗನ್ನು ತೋರಿಸಿದ್ನಲ್ಲ, ಅದನ್ನೇ ತೊಗೊಂಡಿದ್ದೀನಿ. ಹಾಗೆ ತುಂಬ ಚಿಕ್ಕ ಕವರ್ನಲ್ಲಿ ಮರಳು ಮಿಶ್ರಿತ ಮಣ್ಣನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ತುಂಬ ಚಿಕ್ಕ ಕವರ್ನ ತೊಗೊಳ್ಬೇಕು ನಾವು ಕಟಿಂಗನ್ನು ಹಾಕ್ಕೊಳ್ಬೇಕಿದ್ರೆ. ಹಾಗೆ ತುಂಬ ಎಳೆತಾಗಿರುವಂಥ ಕಟಿಂಗ್ಗಳನ್ನು ನಾವು ಆದಷ್ಟು ಡೈರೆಕ್ಟ್ ಮಳೆಯಲ್ಲಿ ಇಡಬಾರ್ದು, ಒಳಗಡೆ ಇಟ್ಕೊಂಡ್ರೆ ಗ್ರೋ ಆದ ನಂತರ ಹೊರಗಡೆ ಇಟ್ಕೋಬೇಕಾಗತ್ತೆ. ನೋಡಿ, ಇಲ್ಲೆಲ್ಲ ಕೊಳೆತುಬಿಟ್ಟಿದೆ. ಆ ಪಾರ್ಟ್ಸನ್ನೆಲ್ಲ ತೆಗೆದುಬಿಟ್ಟು ಮೇಲ್ಗಡೆ ನೋಟ್ಸಿರುತ್ತಲ್ಲ ಅಲ್ಲಿ ತನಕ ಕಟ್ ಮಾಡ್ಕೊಳ್ತೀನಿ. ಹಾಗೆ ಕಟ್ ಮಾಡ್ಕೊಂಡ ನಂತರ ನಾವು ಕಟಿಂಗನ್ನು ಹಾಕ್ಕೊಂಡ್ರೆ ಗ್ರೋ ಆಗುತ್ತೆ. ನಾನು ಕಳೆದ ವರ್ಷ ಕೂಡ ಇದೇ ರೀತಿ ಕಟಿಂಗನ್ನು ಹಾಕೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಾದರೂ ನೋಡಿಲ್ಲ ಅಂತಂದರೆ ಅವರಿಗೋಸ್ಕರ ಅಂತ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಹೀಗೆ ಕಟ್ ಮಾಡಿ ನೆಟ್ಕೊಳ್ಳೋದ್ರಿಂದ ಮತ್ತೆ ನಾವು ಗಿಡನ ಬೆಳೆಸ್ಕೊಳ್ಬೋದು. ನಾನು ರೂಟಿಂಗ್ ಹಾರ್ಮೋನನ್ನು ಬಳಸ್ಕೊಂಡಿದ್ದೀನಿ. ಅದಿಲ್ಲ ಅಂತಂದರೆ ಅರಸಿನ ಪುಡಿ ಅಥವಾ ಅಲೋವೆರಾ ಜೆಲ್ನ ಯೂಸ್ ಮಾಡ್ಕೊಳ್ಬೋದು. ಡೇರೆ ಗಿಡದ ಕಟಿಂಗನ್ನು ಹಾಕ್ಕೊಳ್ಳುವಾಗ ತುಂಬ ಆಳಕ್ಕೆ ಕಟಿಂಗನ್ನು ಹಾಕ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಂದು ನೋಡ್ ಅಥವಾ ಎರಡು ನೋಡ್ ಮಣ್ಣಿನೊಳಗೆ ಹೋದರೆ ಸಾಕಾಗತ್ತೆ. ಈ ಚಿಕ್ಕ ಕಟಿಂಗ್ ಅಂತೂ ಒಂದೇ ನೋಡನ್ನು ಒಳಗಡೆ ಮಣ್ಣೊಳಗಡೆ ಹಾಕಿಬಿಟ್ಟು ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ಕೊಳ್ತೀನಿ. ಇಲ್ಲ ಅಂತಂದರೆ ಕೆಲವೊಮ್ಮೆ ಮೇಲ್ಗಡೆ ಪಾರ್ಟ್ಸ್ ಕೂಡ ಕೊಳೆಯುವಂಥ ಚಾನ್ಸಸ್ ಇರುತ್ತೆ. ಹೀಗೆ ಹಾಕ್ಕೊಳ್ಳೋದ್ರಿಂದ ನೆಕ್ಸ್ಟ್ ಕೆಳಗಡೆ ಸ್ವಲ್ಪ ಕೊಳೆತರೂ ಕೂಡ ಮೇಲ್ಗಡೆ ನೋಟ್ಸನ್ನು ಕಟ್ ಮಾಡಿಬಿಟ್ಟು ಈ ರೀತಿ ಕಟಿಂಗನ್ನು ಹಾಕ್ಕೊಳ್ಬೋದು. ನಾನು ಇದಕ್ಕೆ ಸ್ವಲ್ಪ ನೀರು ಕೂಡ ಹಾಕ್ಕೊಂಡಿದ್ದೀನಿ, ಯಾಕಂತಂದರೆ ನಾನು ಈ ಚಿಕ್ಕ ಕಟಿಂಗನ್ನು ಮಳೆಯಲ್ಲಿ ಇಡಲ್ಲ. ನೋಡಿ, ಮೊದಲು ಕೂಡ ಕೆಲವೊಂದು ಕಟಿಂಗ್ ಕೊಳ್ತಿತ್ತು, ಅದನ್ನು ಕೂಡ ಇದೇ ರೀತಿ ಹಾಕ್ಕೊಂಡಿದ್ದೀನಿ. ನಾಲ್ಕೈದು ದಿವಸ ಆಗಿದೆ, ಆದರೂ ಕೂಡ ಇದು ಬಾಡ್ತಾ ಇಲ್ಲ, ಅಂದರೆ ಗ್ರೋ ಆಗ್ತಾ ಇದೆ ಅಂತ. ಈ ರೀತಿ ಕಟಿಂಗನ್ನು ಹಾಕಿ ನಾವು ಒಳಗಡೆನೇ ಇಟ್ಕೊಂಡಾಗ ಡೈಲಿ ನೀರನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕಾಗತ್ತೆ. ಇಲ್ಲ ಮಳೆ ನೀರು ಸಿಡಿಯೋ ಕಡೆ ಇಟ್ಕೊಂಡ್ರೂ ಆಗತ್ತೆ. ತುಂಬ ಚಿಕ್ಕ ಕಟಿಂಗನ್ನು ಆದಷ್ಟು ರೂಟ್ಸ್ ಬಂದಮೇಲೆ ಹೊರಗಡೆ ಇಟ್ಕೊಳ್ಳೋದು ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಈ ಗಿಡನೂ ಕೂಡ ನಾನು ಇದೇ ರೀತಿ ಹಾಕ್ಕೊಂಡಿದ್ದೀನಿ, ಇದು ಕೂಡ ಗ್ರೋ ಆಗ್ಬೋದು.
ನೋಡಿ, ತುಂಬ ಚಿಕ್ಕ ಗಡ್ಡೆಗಳಲ್ಲಿ ಕೆಲವೊಮ್ಮೆ ಗಡ್ಡೆ ಕೊಳ್ತೋಗುತ್ತೆ, ಮೇಲ್ಗಡೆ ಸಸಿ ಇರುತ್ತೆ. ಆಗ ಕೂಡ ನಾನು ಆ ಸಸಿನ ಮಾತ್ರ ಬೇರೆ ಕವರ್ಗೆ ಹಾಕಿ ನೆಟ್ಕೊಂಡಿದ್ದೀನಿ, ಗಡ್ಡೆನ ತೆಗೆದುಬಿಟ್ಟಿದ್ದೀನಿ. ಇಲ್ಲ ಅಂತಂದರೆ ಸಸಿಗಳು ಕೂಡ ಕೆಳಗಡೆಯಿಂದ ಕೊಳಿತಾ ಬಂದುಬಿಡುತ್ತೆ. ನೋಡಿ, ಇದೇ ರೀತಿ ಹಾಕ್ಕೊಂಡಿರೋವಂಥ ಸಸಿಗಳು ಈಗ ಚೆನ್ನಾಗಿಯೇ ಗ್ರೋ ಆಗ್ತಾ ಇದೆ. ಈ ರೀತಿ ಎಲ್ಲ ಮಾಡಿ ನಾವು ಡೇರೆ ಗಿಡಗಳನ್ನ ರಕ್ಷಿಸ್ಕೊಳ್ಬೇಕಾಗತ್ತೆ. ತುಂಬ ಈಸಿಯಾಗೇನು ಅದು ಗ್ರೋ ಆಗಲ್ಲ. ಅನ್ಸ್ಬೋದು ಮಳೆಗಾಲದಲ್ಲಿ ಹೊರಗಡೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಗ್ರೋ ಆಗಿಬಿಡುತ್ತೆ ಅಂತ, ಹಾಗಾಗಲ್ಲ, ಕೆಲವೊಂದು ಸಮಸ್ಯೆಗಳು ಕೂಡ ಇರುತ್ತೆ. ಈ ರೀತಿ ಕಟಿಂಗ್ಗಳಲ್ಲಿ ಕೆಲವೊಮ್ಮೆ ಕೆಳಗಡೆ ಕೊಳೆತು ಬಿಡುತ್ತೆ. ಈ ಮೇಲ್ಗಡೆ ಇರುವಂಥ ಈ ಎರಡು ಬ್ರ್ಯಾಂಚ್ ಇರುತ್ತಲ್ಲ, ಇದು ಚೆನ್ನಾಗಿಯೇ ಇರುತ್ತೆ. ಆಗ ಈ ಎರಡು ಬ್ರ್ಯಾಂಚನ್ನು ಕೂಡ ಬೇರೆ ಮಾಡಿಬಿಟ್ಟು ನಾವು ಬೇರೆ ಬೇರೆ ಕಟಿಂಗನ್ನು ಹಾಕ್ಕೊಂಡ್ರೆ ಗಿಡನ ಸೇವ್ ಮಾಡ್ಕೊಳ್ಬೋದು. ನಾನು ಹಾಗೇ ಮಾಡ್ಕೊಂಡಿರೋವಂಥದ್ದು ಕೆಲವೊಂದು ಗಿಡಗಳನ್ನೆಲ್ಲ. ಕಟಿಂಗನ್ನು ತುಂಬ ದೊಡ್ಡ ಕವರ್ನಲ್ಲಿ ಹಾಕ್ಕೊಂಡಾಗ ಕೆಲವೊಂದು ಪ್ರಿಕಾಷನ್ನ ತೊಗೊಳ್ಬೇಕಾಗತ್ತೆ. ನೋಡಿ, ನೀರು ಈಸಿಯಾಗಿ ಹೋಗಲಿ ಅಂತ ಆ ಕಡೆ ಈ ಕಡೆ ಎಲ್ಲ ಕೆಲವೊಂದು ಹೋಲ್ಗಳನ್ನು ನಾನು ಮಾಡ್ಕೊಂಡು ಬಿಡ್ತೀನಿ. ತುಂಬ ಚೆನ್ನಾಗಿ ನೀರು ಪಾಸಾಗಿಬಿಡುತ್ತೆ. ಹಾಗೆ ಮತ್ತೊಂದು ಮೆ ಕಟಿಂಗ್ ಹಾಕ್ಕೊಂಡಿರ್ತೀವಲ್ಲ, ಅದರ ಬುಡದ ಭಾಗಕ್ಕೆ ಮಣ್ಣನ್ನು ಸ್ವಲ್ಪ ಈ ರೀತಿ ಏರಾಗಿ, ಅಂದರೆ ಮಣ್ಣು ಈ ರೀತಿ ಮೇಲ್ಗಡೆ ಬರೋ ಥರ ಮಾಡ್ಕೊಳ್ಬೇಕಾಗತ್ತೆ. ಆಗ ನೀರು ಈಸಿಯಾಗಿ ಪಾಸ್ ಆಗ್ತಾ ಇರುತ್ತೆ. ಗಿಡದ ಬುಡದ ಭಾಗಕ್ಕೆ ನೀರು ಸ್ಟಾಕ್ ಆಗಲ್ಲ, ಆಗ ಕಟಿಂಗು ಕೊಳೆಯಲ್ಲ. ನೋಡಿ, ಕಟಿಂಗು ಗ್ರೋ ಆಗಿರುವಂಥ ಕಟಿಂಗಿಗೆ ನಾನು ಸ್ವಲ್ಪ ಸಗಣಿ ಗೊಬ್ಬರನ ಹಾಕ್ಕೊಂಡಿದ್ದೀನಿ. ಡೈರೆಕ್ಟಾಗಿ ಸಗಣಿ ಅಲ್ಲ, ಇದು ಸ್ಲರಿ ಅಂತ ಗೋಬರ್ ಗ್ಯಾಸ್ನಿಂದ ದೊರೆಯುವಂಥದ್ದು, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಮೇಲ್ಗಡೆಯಿಂದ ಅಡಿಕೆ ಸಿಪ್ಪೆನ ಮುಚ್ಕೊಂಡಿದ್ದೀನಿ. ಈಗ ಇಷ್ಟೇ ಕೇರ್ನ ಮಾಡ್ಕೋತೀನಿ. ನಂತರ ಇದಕ್ಕೆ ಮತ್ತೊಮ್ಮೆ ಸ್ವಲ್ಪ ಗೊಬ್ಬರನ ಹಾಕ್ಕೊಳ್ಬೇಕಾಗತ್ತೆ. ಈ ಮಣ್ಣಲ್ಲಿ ಯಾವುದೇ ರೀತಿ ಗೊಬ್ಬರದ ಅಂಶ ಅಷ್ಟೊಂದಿಲ್ಲ. ಹಳೆ ಮಣ್ಣಾಗಿದ್ದರೆ ಅದ್ರ ಜೊತೆ ಇರುವಂಥ ಗೊಬ್ಬರ ಅಷ್ಟೇ ಇದಕ್ಕಿರೋದು. ಕಟಿಂಗ್ ಹಾಕುವಾಗ ನಾನು ಯಾವುದೇ ರೀತಿ ಗೊಬ್ಬರನ ಹಾಕ್ಕೊಂಡಿಲ್ಲ. ಕಟಿಂಗನ್ನು ಯಾವ ರೀತಿ ಹಾಕೋದು ಅನ್ನೋದನ್ನು ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತಂದರೆ ನೋಡ್ಬೋದು. ಕಟಿಂಗನ್ನು ಯಾವಾಗಲೂ ತುಂಬ ಚಿಕ್ಕ ಕವರ್ನಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಗೆ ತುಂಬ ಚಿಕ್ಕ ಕಟಿಂಗ್ಗಳಾದರೆ ಡೈರೆಕ್ಟ್ ಮಳೆಯಲ್ಲಿ ಇಡದೆ ಗ್ರೋ ಆದ ನಂತರ ಮಳೆಯಲ್ಲಿ ಇಟ್ಕೊಂಡ್ರೆ ಚೆನ್ನಾಗಿ ಗ್ರೋ ಆಗುತ್ತೆ. ಈಗ ನಾನು ತೋರಿಸ್ಕೊಟ್ಟಿದ್ದೀನಲ್ಲ, ಅದೇ ರೀತಿ ಕೊಳೆತೋಗಿರೋವಂಥ ಕಟಿಂಗ್ಗಳನ್ನು ಕೂಡ ಮತ್ತೆ ಸೇವ್ ಮಾಡಿಕೊಂಡು ಗಿಡಗಳನ್ನು ಬೆಳೆಸ್ಕೊಳ್ಬೋದು. ನೋಡಿ, ನನ್ನ ಡೇಲಿಯಾ ಗಿಡಗಳನ್ನು ಈ ರೀತಿ ಇಟ್ಕೊಂಡಿದ್ದೀನಿ ನಾನು. ಡೇರೆ ಗಿಡಗಳಲ್ಲಿ ಅತಿ ಹೆಚ್ಚು ಹೂಗಳನ್ನು ಪಡ್ಕೊಳ್ಳೋದಕ್ಕೆ ಯಾವ ರೀತಿ ಕೇರ್ನ ಮಾಡಬೇಕಾಗತ್ತೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.